ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ. ನಾನು ಧನುಶ್ರೀ. ದನಿ ಕಿರುಸರಣಿಯ ನವರಾತ್ರಿ ನವಶಕ್ತಿ ಸಂಚಿಕೆಯ ಏಳನೇ ದಿನವಾದ ಕಾಲರಾತ್ರಿ ದೇವಿಯನ್ನು ನಮಿಸುತ್ತಾ ನಮ್ಮ ಕರುನಾಡಿನ ಒಂಬತ್ತು ಶಕ್ತಿಪೀಠಗಳಲ್ಲಿ ಒಂದಾದ ಕಟೀಲು ದುರ್ಗಾ ಪರಮೇಶ್ವರಿ ದೇವಿಯ ಬಗ್ಗೆ ತಿಳಿಯೋಣ. ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಸಮೀಪದ ಕಟೀಲು ಗ್ರಾಮವು ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ಪ್ರಸಿದ್ಧ. ದೇವಿಯು ನಂದಿನಿ ನದಿಯ ಮಧ್ಯದಲ್ಲಿ ಒಂದು ಪುಟ್ಟ ದ್ವೀಪದಲ್ಲಿ ಲಿಂಗ ರೂಪದಲ್ಲಿ ನೆಲೆಸಿದ್ದಾಳೆ. ಪುರಾಣದ ಪ್ರಕಾರ ಅರುಣಾಸುರನೆಂಬ ರಾಕ್ಷಸನು ದೇವತೆಗಳಿಗೂ ಜನರಿಗೂ ತೊಂದರೆ ಕೊಡುತ್ತಿದ್ದ. ದೇವತೆಗಳು ದುರ್ಗಾದೇವಿಗೆ ಪೂಜೆಯನ್ನು ಸಲ್ಲಿಸಿದಾಗ ದುರ್ಗಾದೇವಿಯು ಪ್ರತ್ಯಕ್ಷಳಾಗಿ ಈ ರಾಕ್ಷಸನನ್ನು ಸಂಹರಿಸಿದಳು. ಸಂಹಾರದ ನಂತರ ದೇವಿಯು ನಂದಿನಿ ನದಿಯ ದ್ವೀಪದಲ್ಲೇ ನೆಲೆಸಿ ಭಕ್ತರಿಗೆ ದುರ್ಗಾ ಪರಮೇಶ್ವರಿ ದೇವಿಯ ರೂಪದಲ್ಲಿ ಪೂಜೆಗೆ ಲಭ್ಯಳಾದಳು. ನಂದಿನಿ ನದಿ ದೇವಸ್ಥಾನವನ್ನು ಮುತ್ತಿಕೊಂಡಿರುವುದರಿಂದ ಈ ಕ್ಷೇತ್ರ ಬಹಳ ಮನಮೋಹಕ. ಮಳೆಗಾಲದಲ್ಲಿ ನದಿ ಹರಿಯುವ ದೃಶ್ಯ ಭಕ್ತರಿಗೆ ವಿಶೇಷ ಅನುಭವವನ್ನು ನೀಡುತ್ತದೆ. ದೇವಾಲಯದ ಗರ್ಭಗುಡಿಯಲ್ಲಿ ದೇವಿಯು ಶಿಲಾಮೂರ್ತಿಯಾಗಿ ನೆಲೆಸಿದ್ದಾಳೆ. ಆರತಿ, ಹೂಮಾಲೆ ಮತ್ತು ಕುಂಕುಮಾರ್ಚನೆ ನಡೆಯುತ್ತದೆ. ಶಕ್ತಿ ಪೂಜೆಯ ಮುಖ್ಯ ಹೋಮ ಚಂಡಿಕಾವನ. ನವರಾತ್ರಿ ಸಮಯದಲ್ಲಿ ವರ್ಷದ ಅತ್ಯಂತ ದೊಡ್ಡ ಉತ್ಸವ ಮಾಡುತ್ತಾರೆ. ಹಲವಾರು ದಿನಗಳ ಕಾಲ ಭಕ್ತಿಪೂರ್ಣ ಆಚರಣೆ, ವಿಶೇಷ ಅಲಂಕಾರ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡುತ್ತಾರೆ. ಪ್ರತಿದಿನ ಭಕ್ತರಿಗೆ ಉಚಿತ ಅನ್ನದಾನವನ್ನು ಮಾಡುತ್ತಾರೆ. ಕಟೀಲು ದೇವಾಲಯವು ಪ್ರಸಿದ್ಧ ಯಕ್ಷಗಾನ ಕಲಾಮಂಡಳಿಯನ್ನು ನಡೆಸುತ್ತದೆ. ಯಕ್ಷಗಾನವು ಕರ್ನಾಟಕದ ಪಾರಂಪರಿಕ ನಾಟಕ, ನೃತ್ಯ, ಸಂಗೀತ ಕಲೆ. ಈ ಮೇಳ ಕರ್ನಾಟಕದಾದ್ಯಂತ ಹಾಗೂ ಹೊರ ರಾಜ್ಯಗಳಲ್ಲಿ ಕೂಡ ಪ್ರದರ್ಶನ ನೀಡುತ್ತದೆ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯವು ಶಕ್ತಿಯ, ಶಾಂತಿಯ ಮತ್ತು ಸಂಸ್ಕೃತಿಯ ಮೂರ್ತ ರೂಪ. ಭಕ್ತರು ಇಲ್ಲಿ ಬಂದು ದರ್ಶನ ಮಾಡಿದರೆ ಮನಸ್ಸಿಗೆ ಶಾಂತಿ, ಕುಟುಂಬಕ್ಕೆ ಸುಖ ಸಮೃದ್ಧಿ ಸಿಗುತ್ತದೆ ಎಂಬ ನಂಬಿಕೆ. ಹೀಗೆ ಮತ್ತಷ್ಟು ಶಕ್ತಿಪೀಠಗಳ ಬಗ್ಗೆ ತಿಳಿಯಲು ನಮ್ಮ U V C Chetana Instagram ಹಾಗೂ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ವರಿಗೂ ಶುಭವಾಗಲಿ. ಧನ್ಯವಾದಗಳು.